ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನದ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಜೈ ಗಣೇಶ ಅಂತ ಕಮೆಂಟ್ಸ್ ಮಾಡಿ. ಈ ವಿಡಿಯೋದಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಹಲ್ಲಿಯನ್ನು ಹೇಗೆ ನೋಡಿದರೆ ಅದೃಷ್ಟ ಬರುತ್ತದೆ ಅಂತ ನೋಡೋಣ. ಮೊದಲನೇದಾಗಿ, ಹಲ್ಲಿಗಳನ್ನು ದೇವಸ್ಥಾನದಲ್ಲಿ ನೋಡಿದರೆ ಅದು ದೇವರ ದರ್ಶನ ಮಾಡಿದಷ್ಟೇ ಸಮಾನವಾಗಿರ್ತದೆ. ಅಂದರೆ ದೇವಸ್ಥಾನಗಳಲ್ಲಿ ಏನಾದರೂ ಹಲ್ಲಿಗಳನ್ನ ನೋಡಿದ್ರೆ ಅದು ದೇವರ ದರ್ಶನ ಮಾಡಿದಷ್ಟೇ ಒಳ್ಳೆಯದಾಗಿರುತ್ತೆ. ಎರಡನೇದಾಗಿ, ಮನೆಗಳಲ್ಲಿ ಹಲ್ಲಿಗಳನ್ನು ಒಂದೇ ಸ್ಥಳದಲ್ಲಿ ಒಟ್ಟಿಗೆ ಮೂರು ಹಲ್ಲಿಗಳನ್ನು ನೋಡಿದರೆ ಅದು ತುಂಬ ಅದೃಷ್ಟ ಅಂತ ಹೇಳ್ತಾರೆ. ಒಂದೇ ಸ್ಥಳದಲ್ಲಿ ಮೂರಿರಬೇಕು. ಅಂಥದ್ದನ್ನೇನಾದರೂ ನಾವು ಅಪ್ಪಿತಪ್ಪಿ ಅಕಸ್ಮಾತ್ತಾಗಿ ನೋಡಿದ್ರೆ ಅದು ಶುಭದ ಸಂಕೇತ, ಅದೃಷ್ಟ ಅನ್ನೋದು ಬರುತ್ತೆ ಅಂತ ಸೂಚನೆ ಕೊಡುತ್ತೆ. ನೆಕ್ಸ್ಟು ಮೂರನೇದಾಗಿ, ಮನೆಯ ದೇವರ ಕೋಣೆಯಲ್ಲಿ ಪೂಜಾ ರೂಮಲ್ಲಿ ಏನಾದರೂ ಹಲ್ಲಿಗಳನ್ನ ನೋಡಿದ್ದೇ ಆದರೆ ಅದು ಕೂಡ ತುಂಬ ಒಳ್ಳೆಯದು, ಅದೃಷ್ಟ ಅಂತ ಹೇಳ್ತಾರೆ. ನೆಕ್ಸ್ಟು ನಾಲ್ಕನೆಯದಾಗಿ, ಮಲಗುವ ಕೋಣೆಯಲ್ಲಿ ಏನಾದರೂ ಎರಡು ಹಲ್ಲಿಗಳನ್ನು ಏನಾದರೂ ನೋಡಿದ್ರೆ ಅದು ಗಂಡ ಹೆಂಡತಿಯರ ನಡುವೆ ಇದ್ದ ಕಲಹವನ್ನು, ಜಗಳವನ್ನು ಬಗೆಹರಿಸುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟು ಅಡುಗೆ ಮನೆಯಲ್ಲಿ ಏನಾದರೂ ಹಲ್ಲಿಗಳೇನಾದರೂ ಇದ್ದರೆ ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದುದರಿಂದ ಅಡುಗೆ ಮನೆಯಲ್ಲಿ ಹಲ್ಲಿಗಳನ್ನು ನೋಡೋದು ಅಷ್ಟು ಒಳ್ಳೆಯದಲ್ಲ. ನೆಕ್ಸ್ಟು ಮನೆಯಲ್ಲಿ ಮನೆಯಲ್ಲಿ ಹಲ್ಲಿಗಳು ಇದ್ದರೆ ಒಳ್ಳೆಯದು. ಅಂದರೆ ಪ್ರತಿ ಮನೆಯಲ್ಲೂ ಒಂದು ಅಥವಾ ಎರಡು ಹಲ್ಲಿಗಳು ಮನೆಯಲ್ಲಿ ವಾಸ ಮಾಡ್ತಾಯಿದ್ರೆ ಅದು ತುಂಬ ಒಳ್ಳೆಯದು. ಮನೆಯಲ್ಲಿ ಹಲ್ಲಿಗಳು ಇಲ್ಲ ಅಂದರೆ ಅದು ಮುಂದೆ ಒಳ್ಳೆಯ ಕಾರ್ಯಗಳು, ಶುಭ ಕಾರ್ಯಗಳೆಲ್ಲ ನಡೆಯೋದು ಅವೆಲ್ಲ ನಿಧಾನ ಅಂತ ಅದು ಸೂಚನೆ ಕೊಡುತ್ತೆ. ಆದ್ದರಿಂದ ಪ್ರತಿಯೊಂದು ಮನೆಯಲ್ಲೂ ಹಲ್ಲಿಗಳು ಇದ್ದರೆ ಒಳ್ಳೆಯದು. ಮತ್ತು ಹಲ್ಲಿಗಳು ಶಬ್ದಗಳನ್ನ ಮಾಡ್ತವೆ ನೋಡಿ, ಅದನ್ನು ಮಾಡ್ತಾಯಿದ್ದರೆ ಅದು ಮನೆಗೆ ತುಂಬ ಒಳ್ಳೆಯದು. ಹೀ ಅದಕ್ಕೋಸ್ಕರ ಯಾರು ಕೂಡ ಹಲ್ಲಿಗಳನ್ನು ಸಾಯಿಸಬಾರ್ದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you. Hare Srinivasa.